ಒಂದೇ ಒಂದು ನಿಮಿಷ. ಇದು ನಮ್ಗೇನು ನಮ್ಮ ಪ್ರೀತಿಯ ಕಾಣಿಕೆಯಾಗಿ, ನಮ್ಮ ಗ್ರಾಮ ಮತ್ತು ನಮ್ಮ ದೇವಾಲಯದ ಕಾಣಿಕೆಯಾಗಿ ಒಂದು ಗೋಮಾತೆಯನ್ನ ನಾವು ಉಡುಗೊರೆಯಾಗಿ ಕೊಡ್ತಾ ಇದ್ದೀವಿ. ಅದನ್ನು ಧನ್ಯತಾ ಭಾವದಿಂದ ಸ್ವೀಕರಿಸಬೇಕಂತ ಕೋರ್ಕೊಳ್ತಾ, ನಮ್ಮ Arun Yogiraj ಅವರ ಬಗ್ಗೆ ಕಿರು ಪರಿಚಯ ನಮ್ಮ ಸ್ನೇಹಿತ ಮಂಜುನಾಥ್ ಅವರಿಂದ.
ಎಲ್ರಿಗೂ ನಮಸ್ಕಾರ. ಮಾನ್ಯ Arun Yogiraj ಅವರಿಗೆ, ಮಾನ್ಯ Arun Yogiraj ಅವರಿಗೆ. ಬಸವಣ್ಣ ಶಿಲ್ಪಿಯ 16ನೆಯ ಮೊಮ್ಮಗ ಬಹುಶಃ ಯೋಗರಾಜ್ ಅವರು ನಾನು ಓದಿದ್ರಲ್ಲಿ 200 ವರ್ಷಗಳ ಮೈಸೂರು ಸಂಸ್ಥಾನದಲ್ಲಿ ಶಿಲ್ಪಕಲೆಯನ್ನು ಮಾಡ್ತಕ್ಕಂಥ ವಂಶಸ್ಥರು. ಬಹುಶಃ MBA ಮುಗಿಸಿ ವೃತ್ತಿಯಲ್ಲಿ ಒಬ್ಬ ಸರ್ಕಾರಿ ನೌಕರನು ಅಥವಾ ಖಾಸಗಿ ಸಂಸ್ಥೆಯಲ್ಲಿ ಹೆಚ್ಚಿಗೆ ದುಡ್ಡು ಮಾಡಬೇಕು ಅಂತಕ್ಕಂಥ ಆಸೆ ಇಟ್ಕೊಂಡು ಬರ್ತಾರೆ. ಆದ್ರೂ ತಂದೆ ಒಪ್ಪಲ್ಲ. ಒಪ್ಪದಿರ ಮತ್ತೆ ಇವರನ್ನ ವಾಪಸ್ ಕರ್ಸ್ಕೊಂತಾರೆ. ಬಹುಶಃ ನನಗೆ ಗೊತ್ತಿಲ್ಲ. ಅದೇ ರೀತಿಯಾಗಿ ಇವರು ಹಿಂದೆ ತಿರುಗಿ ಶಿಲ್ಪಕ್ಕೆ ಬಂದ ಮೇಲೆ ಈ ಶಿಲ್ಪಕಲೆಗೆ ಯಾರು ಹೆಣ್ಣನ್ನು ಕೊಡಕ್ಕೆ ಇಷ್ಟಪಡಲಿಲ್ಲ ಅಂತ ನಾನು ಓದಿದ್ದೇನೆ, ತಿಳ್ಕೊಂಡಿದ್ದೇನೆ. ಶ್ರೀಯುತರು ಅಂತ ಒಂದು ಮಹಾನ್ ಚೇತನ ಅಯೋಧ್ಯೆ ಶ್ರೀರಾಮನ ಪ್ರತಿಷ್ಠಾಪನಾ ಕಾರ್ಯಕ್ಕೆ ವಿಗ್ರಹಕ್ಕೆ ಇಟ್ಕೊಂಡು ನಮ್ಮ ನಾಡಿನ ಹೆಸರಾಂತ ಶಿಲ್ಪಿಯ ಹೆಮ್ಮೆ ಅವರ ಕೆತ್ತಿನ ವಿಗ್ರಹ ಪುಣ್ಯ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆಗೊಂಡಿದೆ. ಬಹುಶಃ ನನಗೆ ಗೊತ್ತಿಲ್ಲ, ಇವರ ಶ್ರೀಮತಿ ಸುಮಾರು 6 ತಿಂಗಳ ಕಾಲ ಕುಟುಂಬವನ್ನ ಬಿಟ್ಟು, ಮಕ್ಕಳನ್ನ, ಪತಿಯನ್ನ ಬಿಟ್ಟು ಶ್ರೀಯುತರು ಕೆತ್ತನೆ ಕೇಳ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ನಾವು ಚಿರಋಣಿಯಾಗಿರ್ಬೇಕು ಅಂತಕ್ಕಂಥದನ್ನ ಮನಸ್ಸನ್ನ ಮಾಡಿ ಅವರನ್ನ ಯಾವುದೇ ರೀತಿಯಾದ ತೊಂದರೆ ಕೊಡ್ತೀರಾ. ಇವತ್ತು ಶ್ರೀರಾಮ ಲಲ್ಲ ಪ್ರತಿಷ್ಠಾಪನೆ ಆಗೋದಕ್ಕೆ ಅವರ ಶ್ರೀಮತಿ ವಿಜೇತರವರು ಕಾರಣಕರ್ತರು ಅಂತ ನಾನು ಭಾವಿಸ್ತೇನೆ. ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ನಾನು ಭಾವಿಸ್ತೇನೆ. ಹಾಗೆ ಅದೇ ರೀತಿಯಾಗಿ ಇವರಿಗೆ ಕೆತ್ತುವ ಸಂದರ್ಭದಲ್ಲಿ ಶ್ರೀರಾಮ ಲಲ್ಲ ರಹಾ ಹೈ ಅಂತ ಕನಸಿಗೆ ಬರ್ತಾ ಇತ್ತಂತೆ. ಅವರು ಎಚ್ಚರಿಕೆ ಕೊಡ್ತಾ ಇದ್ರು. 6 ತಿಂಗಳ ಕಾಲ ಬಹುಶಃ ಆವಾಗ ಎಚ್ಚರಿಕೆ ಕೂತ್ಕೊಳ್ತಾ ಇದ್ರಂತೆ, ಗೊತ್ತಿಲ್ಲ ನನಗೆ. ಬಹುಶಃ ಅವರ ಮಾತಲ್ಲಿ ನಾವೆಲ್ಲ ಕೇಳೋಣ. ಇವರು ನಮ್ಮ ಭಾರತದ ಆಸ್ತಿ ಅಂತ ಹೇಳೋದು ತಪ್ಪಾಗಲಾರದು. ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ ಊರಿನ ಪಾದ ಸ್ವಚ್ಛ ಮಾಡಿದ್ದಾರೆ ಅವರು. ಅವರಿಗೆ ಎಲ್ಲರ ಪ್ರೀತಿಪೂರ್ವಕವಾಗಿ ಅವರ ಮನಸ್ಸಿನಲ್ಲಿರ್ತಕ್ಕಂಥ ಭಾವನೆಯನ್ನು ಹಂಚ್ಕೊಳ್ಳಕ್ಕೆ ಇವರು ಕರ್ತಿರ್ತಕ್ಕಂಥವ್ರು ಶ್ರೀಯುತ. ನಾನು ಇನ್ನೊಂದು ಹೇಳಬೇಕು, ಅವರಿಗೆ ಬರೋದಕ್ಕೆ ಮೂರು ಕಾರಣ. ಶ್ರೀಯುತ ಗಣೇಶ್, ಇದೇ ಗ್ರಾಮದವರು, ETV Ganesh ಅಂತ ಕರೀತೇವೆ, ಶೇಷಾದ್ರಿ ಅವರು, ಬಾಲಾಜಿ ಅವರು, ಅನೇಕ ಸ್ನೇಹಿತರು. ನಿಜಕ್ಕೂ ನಾವೆಲ್ಲ ಅವರಿಗೆ ಆಭಾರಿಯಾಗಿದ್ದೇವೆ ಈ ಸಂದರ್ಭದಲ್ಲಿ ಅಂತ ಹೇಳುವ ಭಾವಿಸ್ತಾ, ಮೊನ್ನೆ ಇದೇ ಹಿಂದೆ ಹೆಚ್ಚೆಚ್ಚು ನಾವೆಲ್ಲ ಆಶೀರ್ವಾದ ನಡೆಸಿ ಅವರ ಆಯಸ್ಸು, ಚಿಂತೆ ಹಾಗೂ ನೆಮ್ಮದಿಯನ್ನ ದೇವರು ಕೊಡಲಿ ಅಂತ ಹೇಳ್ತಾ, ನನಗಿದೆ ಮನೆಯಲ್ಲಿ ನೆಮ್ಮದಿ, ಪ್ರಪಂಚದಲ್ಲಿ ಸಾಧನೆ ಅನ್ನೋದಕ್ಕೆ ಮಾನ್ಯ ಅವರು ಈಗ ಶೇಷಾದ್ರಿ ಅವರನ್ನ ಮಾತಾಡ್ತಾ ಅವರನ್ನ ಮಾತಾಡಕ್ಕೆ ಕರ್ಕೊಂಡು ಹೋಗೋಣ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಜೈ ಶ್ರೀರಾಮ್.
ಇವಾಗ 1:45 ಆಗಿದೆ. 2 ಗಂಟೆಗೆ ನಾವು ನಮ್ಮ ಬ್ರಹ್ಮರಥೋತ್ಸವದ ಚಾಲನೆಯನ್ನು ನೀಡಬೇಕಾಗಿರೋ ಕಾರ್ಯಕ್ರಮ ಇರೋದ್ರಿಂದ ನಿಮ್ಮನ್ನು ನೋಡಿದ್ರೆ ತುಂಬಾ ಸಂತೋಷ ಆಗುತ್ತೆ. ಯಾಕಂತ ಹೇಳಿದ್ರೆ ವಿಶ್ವ ಕಂಡಿರ್ತಕ್ಕಂಥ ಶ್ರೇಷ್ಠ ಒಬ್ಬ ಶಿಲ್ಪಿ, ನಮ್ಮ ರಾಮದ ವಿಗ್ರಹವನ್ನ ಕೆತ್ತಿರ್ತಕ್ಕಂಥ ಶಿಲ್ಪಿ ಪ್ರಪ್ರಥಮ ಬಾರಿಗೆ ನಮ್ಮ ಕೋಲಾರ ಜಿಲ್ಲೆಗೆ, ಅದು Mulbagal ತಾಲೂಕಿಗೆ ನಮ್ಮ ಗ್ರಾಮಕ್ಕೆ ಬಂದಿದ್ದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಈ ನಿಟ್ಟಿನಲ್ಲಿ ನಾನೆಲ್ಲರಿಗೂ ಮಾತಾಡ್ತಾ ಇದ್ದೀನಿ. ರಂಗರಾವ್ ಅವರು ಮಾತಾಡಿದ್ರು ಮತ್ತೆ Arun Yogiraj ಅವರು ಮಾತ್ರನೇ ಮಾತಾಡ್ತಾರೆ. ಅವ್ರ ಹತ್ರ ನಾವು ಎರಡು ಸತಿ ಭೇಟಿ ಮಾಡಿದಾಗ ಅವರ ಸರಳ ವ್ಯಕ್ತಿತ್ವ ಮತ್ತೆ ಡೌನ್ ಟು ಅರ್ತ್ ಪರ್ಸನ್ ಅಂತ ಏನ್ ಹೇಳ್ತೀವಿ, ಆ ವ್ಯಕ್ತಿತ್ವ ನಮ್ಗೆ ತುಂಬಾ ಮೆಚ್ಚುಗೆ ಆಯ್ತು. ಅವ್ರ ಮನೆಗೆ ಬಂದಾಗ ಅವರು ನೀಡಿದಂತಹ ಸತ್ಕಾರ ಏನಾಗಿರ್ಬೋದು, ನಮ್ಮ ಟೀ ಕೋಟೆ ಜಾಗದಲ್ಲಿ ಇರ್ಬೋದು, ನಾವು ಯಾವತ್ತೂ ಆಗ್ಲಿ ನಿಮ್ಮನ್ನ, ನಿಮ್ಮ ಮನೆಯವ್ರನ್ನ, ನಿಮ್ಮ ತಾಯಿಯವ್ರನ್ನ ಮತ್ತೆ ನಿಮ್ಮ ಶ್ರೀಮತಿಯವ್ರನ್ನ ಆ ಆತಿಥ್ಯನ ಕೂಡ ನಾವು ಯಾವತ್ತೂ ಮರೆಯೋದಿಲ್ಲ. ನಮ್ಮ ಗ್ರಾಮದವರಾಗಿರ್ಬೋದು, ಈ ದೇವಸ್ಥಾನದ ಎಲ್ಲಾ ಭಕ್ತಾದಿಗಳಿಗೂ ನಿಮ್ಗೆ ಚಿರಋಣಿಯಾಗಿರ್ತೀವಿ ಅಂತ ಹೇಳ್ಬಿಟ್ಟು ಈ ಸಭೆಯನ್ನು ಉದ್ದೇಶಿಸಿ ನಿಮ್ಮ ಅನಿಸಿಕೆಗಳು.